Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025ಗೆ ಸಂಬಂಧಪಟ್ಟಂತೆ ಡ್ರೆಸ್ ಕೋಡ್ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾನುವಾರ KSET examination November 2ರಂದು ನಡೆಸಲಾಗ್ತಾ ಇದೆ. ಸೊ ಯಾರೆಲ್ಲ KSET ಎಕ್ಸಾಮಿನೇಷನ್ಗೆ ಅಪಿಯರ್ ಆಗ್ತಾ ಇದ್ದೀರಾ, ಸೊ ಇವತ್ತು KEAನಿಂದ ಈ ಡ್ರೆಸ್ ಕೋಡ್ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಎಲ್ಲರೂ ಕೂಡ ಯಾರೆಲ್ಲ ವಿದ್ಯಾರ್ಥಿಗಳು KSET ಎಕ್ಸಾಮ್ಗೆ ಅಟೆಂಡ್ ಆಗ್ತಾ ಇದ್ದಾರೆ ರವಿವಾರ, ಸೊ ಎಲ್ಲರೂ ಕೂಡ ಈ ಒಂದು ಡ್ರೆಸ್ ಕೋಡನ್ನು ಫಾಲೋ ಅಪ್ ಮಾಡಲೇಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಯಾರೆಲ್ಲ KSET 2025ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಸಲುವಾಗಿ ನಾವು ನಿಮಗೆ 40 ಮಾಕ್ ಟೆಸ್ಟ್ಗಳ PDF ಅನ್ನು ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಟೆಸ್ಟ್ನಲ್ಲಿ KSET examination ಮಾದರಿನಲ್ಲಿ ಪ್ರತಿಯೊಂದು 5 MCQ ಇರ್ತವೆ. ಇದೇ ರೀತಿ 40 ಟೆಸ್ಟ್ಗಳಿರ್ತವೆ. ಸೊ ನೀವು ಕೇವಲ ಪ್ರಶ್ನೆ ಆನ್ಸರನ್ನು ಓದ್ತಾ ಹೋದರೆ ಸಾಕು, ಕಂಪ್ಲೀಟ್ ಟೆಸ್ಟ್ಗಳನ್ನು PDFನಲ್ಲಿ ಬಿಡಿಸ್ಕೊಳ್ಬೋದು. ಜೊತೆಗೆ 5000+ MCQs PDF ಅನ್ನು ಕೊಡ್ತಾ ಇದ್ದೀವಿ. Previous year question papers PDF ಅನ್ನು ಕೊಡ್ತಾ ಇದ್ದೀವಿ. ಮಾಡೆಲ್ ಕ್ವಶನ್ ಪೇಪರ್ಸ್ PDF ಅನ್ನು ಕೊಡ್ತಾ ಇದ್ದೀವಿ. ಇದಿಷ್ಟು ನಿಮಗೆ ಕೇವಲ 1000 ರುಪೀಸ್ನಲ್ಲಿ ದೊರೀತಾ ಇದೆ. ಸೊ ಇದನ್ನು ನೀವು ಕಂಪ್ಲೀಟ್ ಆಗಿ ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಕಂಪ್ಲೀಟ್ ರಿವಿಷನ್ ನಿಮಗೆ ಸಾಧ್ಯ ಆಗುತ್ತೆ. ಸೊ ಒಂದು ಕಾನ್ಫಿಡೆನ್ಸ್ ನಿಮಗೆ ಬಂದೇ ಬರುತ್ತೆ. ಸೊ ಪೇಪರ್ 1ನಲ್ಲಿ ಇದರಿಂದ ನೀವು ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಇದು ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಫುಲ್ ಕೋರ್ಸನ್ನು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಪೇಪರ್ 2ಗಾಗಿ ಶಾರ್ಟ್ ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಪೇಪರ್ 1ಗಾಗಿ ಈ ಒಂದು ಶಾರ್ಟ್ ಕೋರ್ಸ್ ಏನಿದೆ, ಈ ಒಂದು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಮಟೀರಿಯಲ್ ಏನಿದೆ, ತುಂಬಾ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ ಅಂತ ಹೇಳ್ತಾ, ಸೊ ಹಾಗಾದರೆ ಇವತ್ತು KEAದವರು ಪುರುಷ ಅಭ್ಯರ್ಥಿಗಳಿಗೆ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಬೇರೆ ಬೇರೆ ವಸ್ತ್ರ ಸಂಹಿತೆಯನ್ನು, ಡ್ರೆಸ್ ಕೋಡನ್ನು ನೀಡಿದ್ದಾರೆ. ಸೊ ಏನೆಲ್ಲ ಮಾಹಿತಿಯನ್ನು ನೀಡಿದ್ದಾರೆ ಅಂತ ನೋಡೋಣ. ಮೊದಲನೆಗೆ ಬಂದ್ಬಿಟ್ಟು, ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಶರ್ಟ್ಗಳನ್ನು ಅನುಮತಿಸಲಾಗುವುದಿಲ್ಲವಾದ್ದರಿಂದ ಪುರುಷ ಅಭ್ಯರ್ಥಿಗಳು ಅರ್ಧ ತೋಳಿನ ಶರ್ಟ್ಗಳನ್ನು ಧರಿಸುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಸಾಧ್ಯವಾದಷ್ಟು ಕಾಲರ್ ರಹಿತ ಸಾಧಾರಣ ಶರ್ಟ್, ಟೀ ಶರ್ಟ್ ಧರಿಸಲು ಆದ್ಯತೆಯನ್ನು ನೀಡುವುದು. ಅಂದ್ರೆ ಎಲ್ಲರೂ ಕೂಡ ಯಾರೆಲ್ಲ ಪುರುಷ ಅಭ್ಯರ್ಥಿಗಳು KSET 2025 ಎಕ್ಸಾಮ್ಗೆ ಅಟೆಂಡ್ ಆಗ್ತಾ ಇದ್ರ, ಯಾರು ಕೂಡ ಉದ್ದ ತೋಳಿನ ಅಂದ್ರೆ ಪೂರ್ಣ ತೋಳಿನ ಶರ್ಟ್ಗಳನ್ನ ಧರಿಸಬಾರ್ದು. ನೀವು ಹಾಫ್ ಶರ್ಟ್ ಧರಿಸಬಾರ್ದು, ಅರ್ಧ ತೋಳಿನ ಶರ್ಟ್ಗಳನ್ನ ಧರಿಸಬಹುದು ಅಥವಾ ನೀವು ಟೀ ಶರ್ಟ್ ಅನ್ನ ಹಾಕೊಂಡು ಹೋಗ್ಬೋದು. ಸೊ ಜೊತೆಗೆ ಕಾಲರ್ ರಹಿತ ಟೀ ಶರ್ಟ್ ಅನ್ನ ನೀವು ಧರಿಸಿದ್ರೆ ತುಂಬಾನೇ ಒಳ್ಳೆಯದು ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಕೂಡ ಆದಷ್ಟು ಟೀ ಶರ್ಟ್, ಕಾಲರ್ ರಹಿತ ಟೀ ಶರ್ಟ್ ಅನ್ನ ಧರಿಸ್ಕೊಂಡು ಹೋಗುವುದು ತುಂಬಾನೇ ಒಳ್ಳೆಯದು. ಜೊತೆಗೆ ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್, ಜೇಬುಗಳು ಇಲ್ಲದಿರುವ, ಕಮ್ಮಿ ಜೇಬುಗಳಿರುವ ಪುರುಷ ಅಭ್ಯರ್ಥಿಗಳಿಗೆ ಆದ್ಯತೆಯ ಡ್ರೆಸ್ ಕೋಡ್ ಆಗಿದೆ. ಕುರ್ತಾ ಪೈಜಾಮನ್ನು ಜೀನ್ಸ್ ಪ್ಯಾಂಟ್ ಅನುಮತಿಸುವುದಿಲ್ಲ. ಸೊ ಎಲ್ಲರೂ ಕೂಡ ಯಾರು ಕೂಡ ಜೀನ್ಸ್ ಪ್ಯಾಂಟನ್ನು ಧರಿಸಿಕೊಂಡು ಹೋಗಬೇಡಿ, ಬದಲಾಗಿ ನೀವು ಸರಳವಾದ ಫಾರ್ಮಲ್ ಪ್ಯಾಂಟನ್ನು ಹಾಕೊಂಡು ಹೋಗಿ. ಸೊ ಆದಷ್ಟು ಯಾವುದಕ್ಕೆ ಜೇಬುಗಳು ಕಡಿಮೆ ಇರ್ತವೆ ಅಥವಾ ಜೇಬ್ ಇಲ್ಲದೆ ಇದ್ರೂ ಕೂಡ ತುಂಬಾನೇ ಒಳ್ಳೆಯದು. ಸೊ ಎಲ್ಲರೂ ಕೂಡ ಫಾರ್ಮಲ್ ಪ್ಯಾಂಟನ್ನೇ Prepare ಮಾಡಿ ಅಂತ ಹೇಳ್ತಾ, ಸೊ ಹೆಚ್ಚಿನ ಒಂದು ಜೇಬುಗಳಿರುವ ಜೀನ್ಸ್ ಪ್ಯಾಂಟ್ಗಳನ್ನು ಧರಿಸಿಕೊಂಡು ಹೋಗಬೇಡಿ. ಸೊ ಜೊತೆಗೆ ಇಲ್ಲಿ ಜೀನ್ಸ್ ಪ್ಯಾಂಟನ್ನು ಅನುಮತಿಸಲಾಗುವುದಿಲ್ಲ ಅಂತ ಕೂಡ ಬರೆದಿದ್ದಾರೆ. ಸೊ ಹೀಗಾಗಿ ಎಲ್ಲರೂ ಕೂಡ ಒಂದು ನಾರ್ಮಲ್ ಫಾರ್ಮಲ್ ಪ್ಯಾಂಟ್ ಮತ್ತೆ ಒಂದು ಟೀ ಶರ್ಟನ್ನು ಧರಿಸಿಕೊಂಡು ಹೋದ್ರೆ ತುಂಬಾನೇ ಒಳ್ಳೆಯದು. ಜೊತೆಗೆ ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು. ಅಂದರೆ ಜಿಪ್ ಪಾಕೆಟ್ಗಳು, ದೊಡ್ಡ ಬಟನ್ಗಳು, ವಿಸ್ತಾರವಾದ ಕಸೂತಿರುವ ಬಟ್ಟೆಗಳು ಇರಬಾರ್ದು. ಸೊ ಆದಷ್ಟು ವೆರಿ ಸಿಂಪಲ್ ಡ್ರೆಸ್ ಅನ್ನು ಹಾಕೊಂಡು ಹೋಗಿ, ವೆರಿ ಸಿಂಪಲ್ ಟೀ ಶರ್ಟ್ ಮತ್ತೆ ಫಾರ್ಮಲ್ ಪ್ಯಾಂಟನ್ನು ಹಾಕೊಂಡು ಹೋಗಿ. ಅಂದ್ರೆ ದೊಡ್ಡ ದೊಡ್ಡ ಜಿಪ್ಗಳಿರಬಾರ್ದು, ದೊಡ್ಡ ದೊಡ್ಡ ಬಟನ್ಗಳಿರಬಾರ್ದು. ಸೊ ಇಂಥ ರೀತಿಯ ಸ್ಟೈಲಿಶ್ ಡ್ರೆಸ್ಗಳನ್ನು ಅವಾಯ್ಡ್ ಮಾಡಿ. ಜೊತೆಗೆ ಪರೀಕ್ಷಾ ಹಾಲ್ ಒಳಗೆ ಶೂಗಳನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಅಭ್ಯರ್ಥಿಗಳು ಸ್ಯಾಂಡಲ್ ಅಥವಾ ತೆಳುವಾದ ಅಡಿಭಾಗ ಇರುವ ಚಪ್ಪಲಿಗಳನ್ನು ಧರಿಸುವುದು. ಸೊ ಆದಷ್ಟು ನೀವೆಲ್ಲರೂ ಕೂಡ ಸ್ಯಾಂಡಲ್ಸ್ ಅನ್ನ ಯೂಸ್ ಮಾಡಿ, ಸೊ ಅಥವಾ ಚಪ್ಪಲಿಗಳನ್ನ ಯೂಸ್ ಮಾಡಿ. ಸೊ ಶೂಸ್ಗಳನ್ನ ಹಾಕಿಕೊಂಡು ಎಕ್ಸಾಮಿನೇಷನ್ಗೆ ಹೋಗಬೇಡಿ. ಜೊತೆಗೆ ಅಭ್ಯರ್ಥಿಗಳು ಕುತ್ತಿಗೆ ಸುತ್ತ ಯಾವುದೇ ಲೋಹದ ಆಭರಣಗಳನ್ನ ಧರಿಸುವುದು ಅಥವಾ ಕಿವಿ ಓಲೆಗಳು, ಉಂಗುರಗಳು, ಕಡಗಗಳನ್ನು ಧರಿಸುವುದನ್ನ ನಿಷೇಧಿಸಲಾಗಿದೆ. ಸೊ ಇದ್ರ ಜೊತೆಗೆ ಎಲ್ಲ ಪುರುಷ ಅಭ್ಯರ್ಥಿಗಳು ತಾವು ಯಾವುದೇ ರೀತಿಯ ಚೈನ್ ಆಗಿರ್ಬೋದು, ಬಂಗಾರದ ಆಭರಣ ಆಗಿರ್ಬೋದು, ಸೊ ಇವುಗಳನ್ನ ಧರಿಸಬಾರದು. ಮತ್ತೆ ಕಿವಿಯಲ್ಲಿ ಕೂಡ ಯಾವುದೇ ರೀತಿಯ ಆಭರಣಗಳನ್ನ ಧರಿಸಬಾರ್ದು, ಕೈಯಲ್ಲಿ ಉಂಗುರಗಳನ್ನ ಧರಿಸಬಾರ್ದು, ಯಾವುದೇ ರೀತಿ ಕೈಯಲ್ಲಿ ಖಡ್ಗಗಳನ್ನ ಧರಿಸಬಾರ್ದು. ಸೊ ಯಾವುದೇ ರೀತಿ ಈ ಬೆಳ್ಳಿ ಬಂಗಾರದ ವಾಹನಗಳನ್ನ, ಸಾರಿ, ಬೆಳ್ಳಿ ಬಂಗಾರದ ಆಭರಣಗಳನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಧರಿಸಿಕೊಂಡು ಎಕ್ಸಾಮಿನೇಷನ್ಗೆ ಹೋಗ್ಬಾರ್ದು. ಸೊ ಇದು ಇವಿಷ್ಟು ಕೂಡ ಪುರುಷರಿಗೆ ವಸ್ತ್ರ ಸಂಹಿತೆ ನಿಯಮಗಳಾಗಿವೆ. ಸೊ ಅದೇ ರೀತಿ ಮಹಿಳೆಯರಿಗೂ ಕೂಡ ವಸ್ತ್ರ ಸಂಹಿತೆ ನಿಯಮಗಳನ್ನು ನೀಡಿದ್ದಾರೆ. ಮಹಿಳಾ ಅಭ್ಯರ್ಥಿಗಳು ವಿಸ್ತಾರವಾದ ಕಸೂತಿ, ಹೂಗಳು, ಬ್ರೂಚ್ಗಳು, ಬಟನ್ಗಳು ಹೊಂದಿರುವ ಬಟ್ಟೆಗಳನ್ನ ಧರಿಸುವುದು ಕೂಡ ನಿಷೇಧಿಸಲಾಗಿದೆ. ಸೊ ಮಹಿಳೆಯರು ಕೂಡ ಅಷ್ಟೇ ಸಿಂಪಲ್ ಆದ ಡ್ರೆಸ್ಗಳನ್ನ ಹಾಕಿಕೊಂಡು ಹೋಗಬೇಕು. ಯಾವುದೇ ರೀತಿ ಹೆಚ್ಚಿಗೆ ಹೂಗಳಿರುವ, ಹೆಚ್ಚು ಡಿಸೈನ್ಗಳಿರುವ, ಸೊ ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ಬಟನ್ಗಳಿರುವ, ವೆರಿ ಸ್ಟೈಲಿಶ್ ಆಗಿರುವ ಬಟ್ಟೆಗಳನ್ನು ಧರಿಸಿಕೊಂಡು ಎಕ್ಸಾಮಿನೇಷನ್ಗೆ ಹೋಗಬಾರ್ದು. ಸೊ ಅದ್ರ ಜೊತೆಗೆ ಪರೀಕ್ಷೆ ದಿನದಂದು ಪೂರ್ಣ ತೋಳಿನ ಬಟ್ಟೆಗಳನ್ನು, ಜೀನ್ಸ್ ಪ್ಯಾಂಟನ್ನು ಕೂಡ ಧರಿಸಬಾರ್ದು. ನೀವು ಮಹಿಳೆಯರು ಕೂಡ ಅರ್ಧ ತೋಳಿನ ಬಟ್ಟೆಗಳನ್ನ ಧರಿಸಬೇಕು. ಜೊತೆಗೆ ಆ ಬಟ್ಟೆಗಳು ಇನ್ನೊಬ್ಬರಿಗೆ ಮುಜುಗರವಾಗದಂತಿರಬೇಕು. ಸೊ ಇದ್ರ ಜೊತೆಗೆ ಯಾವುದೇ ಜೀನ್ಸ್ ಪ್ಯಾಂಟನ್ನು ಕೂಡ ಅಲೋ ಇರಲ್ಲ. ಸೊ ನೀವು ಕೂಡ ಸಿಂಪಲ್ ಡ್ರೆಸ್ಸನ್ನು ಬಳಕೆ ಮಾಡಬೇಕು. ಜೊತೆಗೆ ಎತ್ತರವಾದ ಹಿಮ್ಮಡಿಯ ಶೂಗಳನ್ನು ಬಳಸಬಾರದು. ಚಪ್ಪಲಿಗಳನ್ನು ಅಥವಾ ದಪ್ಪವಾದ ಅಡಿಭಾಗ ಹೊಂದಿರುವ ಶೂಗಳನ್ನಾಗಲಿ ಚಪ್ಪಲಿಗಳನ್ನಾಗಿ ಧರಿಸಬಾರ್ದು. ಅಂದ್ರೆ ಅತಿ ಸಿಂಪಲ್ ಆದ ಚಪ್ಪಲಿಗಳನ್ನ ನೀವು ಧರಿಸಿಕೊಂಡು ಹೋಗಬೇಕು. ತೆಳುವಾಗಿರೋ ಚಪ್ಪಲಿಗಳನ್ನ ಧರಿಸಬೇಕು. ಹೆಚ್ಚು ಹೀಲ್ಸ್ಗಳ ಅಂತಿರಲ್ಲ, ಸೊ ಹೆಚ್ಚು ಎತ್ತರವಾದ ಹಿಮ್ಮಡಿಯನ್ನು ಹೊಂದಿರುವ ಶೂಗಳನ್ನ ಬಳಕೆ ಮಾಡಬಾರ್ದು. ಸೊ ಮಹಿಳಾ ಅಭ್ಯರ್ಥಿಗಳು ಯಾವುದೇ ರೀತಿಯ ಲೋಹದ ಆಭರಣಗಳನ್ನ ಧರಿಸುವುದನ್ನು ನಿಷೇಧಿಸಲಾಗಿದೆ. ಸೊ ಹಲವಾರು ಬಾರಿ ಪರೀಕ್ಷೆಗಳು ಈ ಒಂದು ಸಮಸ್ಯೆ ಎದುರು ಆಗ್ತಾನೆ ಇರುತ್ತೆ. ಸೊ ಮಹಿಳಾ ಅಭ್ಯರ್ಥಿಗಳು ಹೆಚ್ಚಿನ ಈ ಆಭರಣಗಳನ್ನ ಧರಿಸಬಾರ್ದು. ಆದರೆ ಇಲ್ಲಿ ಮಂಗಳಸೂತ್ರ ಮತ್ತೆ ಕಾಲುಂಗರನ ಹೊರತುಪಡಿಸಿ ಅಂತ ಹೇಳಿದ್ದಾರೆ. ನೀವು ಮಂಗಳಸೂತ್ರ ಮತ್ತೆ ಕಾಲುಂಗರ ಎರಡನ್ನ ಮಾತ್ರ ಧರಿಸಬಹುದು. ಇದನ್ನ ಬಿಟ್ಟು ಉಳಿದ ಯಾವುದೇ ಆಭರಣಗಳನ್ನು ನೀವು ಧರಿಸಬಾರ್ದು, ಎಲ್ಲವನ್ನು ತೆಗೆದಿಟ್ಟು ಹೋಗಬೇಕು. ಸೊ ಈ ಎಲ್ಲ ಒಂದು ವಸ್ತ್ರ ಸಂಹಿತೆ ನಿಯಮಗಳನ್ನ ಎಲ್ಲರೂ ಅಚ್ಚುಕಟ್ಟಾಗಿ ಫಾಲೋ ಮಾಡಿ ಅಂತ ಹೇಳ್ತಾ, ಯಾಕೆಂದರೆ ಫಾಲೋ ಅಪ್ ಮಾಡಲಿಲ್ಲ ಅಂತಂದರೆ ನಿಮಗೆ ಸುಮ್ಮನೆ ವಿನಾಕಾರಣ ಕಿರಿಕಿರಿ ಆಗುವ ಸಂಭವಗಳಿರ್ತವೆ. ಸೊ ಹೀಗಾಗಿ ಎಲ್ಲರೂ ಕೂಡ ಈ ಒಂದು ಪುರುಷ ಅಭ್ಯರ್ಥಿಗಳ ವಸ್ತ್ರ ಸಂಹಿತೆ ಮತ್ತು ಮಹಿಳಾ ಅಭ್ಯರ್ಥಿಗಳ ವಸ್ತ್ರ ಸಂಹಿತೆ ಎಲ್ಲರೂ ಕೂಡ ಸರಿಯಾಗಿ ಓದಿಕೊಂಡು ಇನ್ನೊಮ್ಮೆ ಸೊ ಇವುಗಳನ್ನ ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಇನ್ನೂ kset 2025 ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಗಾಗಿ ನೀವು Global Online Kannada Telegram ಗ್ರೂಪನ್ನು ಜಾಯಿನ್ ಆಗಿ. ರಿವಿಷನ್ ಬ್ಯಾಚ್ಗೆ ಅಂದರೆ ಹೇಳಿದೆಲ್ಲ, ರಿವಿಷನ್ ಬ್ಯಾಚ್ನಲ್ಲಿ ನಾನು ನಿಮಗೆ ಎಲ್ಲ PDFಗಳನ್ನ ಕೊಡ್ತಾ ಇದ್ದೀವಿ. Mock test, 5000 MCQs, PYQs, model question papers. So ಎಲ್ಲ PDFಗಳನ್ನ ನೀವು ಒಂದು ಸಾರಿ ಓದ್ಕೊಂಡ್ಬಿಟ್ರೆ ಕಂಪ್ಲೀಟ್ ರಿವಿಷನ್ ಸಾಧ್ಯವಾಗುತ್ತೆ. Yes, I wish all the best to all. Thank you.